ಡ್ರೋನ್ ಪ್ರತಾಪ್ ಅವರೇ ನಿಮ್ಮ ಆಟ ಚೆನ್ನಾಗಿದೆ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ನಿಜಕ್ಕೂ ಕೂಡ ನಿಮಗೆ ಒಳ್ಳೇದಾಗುತ್ತೆ, ಗೆಲ್ತೀರ ಎಂಬ ಮಾತನ್ನ ಶ್ರುತಿ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. ಇವತ್ತು ಕಿಚ್ಚನ ಪಂಚಾಯಿತಿ ಕಿಚ್ಚ ಸುದೀಪ್ ಅವರು ಕ್ರಿಕೆಟ್ ಮ್ಯಾಚ್ ಇರುವಂಥ ಕಾರಣ ಬರಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಶ್ರುತಿ ಮೇಡಮ್ ಅವರನ್ನ ಕಳಿಸಿಕೊಟ್ಟಿದ್ದಾರೆ. ಅವರೀಗ ಜಡ್ಜ್ ಆಗಿದ್ದಾರೆ, ತೀರ್ಪುಗಾರರಾಗಿದ್ದಾರೆ, ನ್ಯಾಯಾಧೀಶ ಆಗಿದ್ದಾರೆ. ಈ ಒಂದು ಟೈಮ್ನಲ್ಲಿ ಚೆನ್ನಾಗಿಯೂ ಕೂಡ ಒಂದು ಡಿಸ್ಕಷನ್ ಎಲ್ಲವನ್ನೂ ಕೂಡ ಮಾಡ್ತಾರೆ, ನ್ಯಾಯವನ್ನು ಕೂಡ ಒದಗಿಸ್ತಾರೆ. ಸಾಕಷ್ಟು ಚರ್ಚೆ, ವಾದ ವಿವಾದ ಎಲ್ಲವನ್ನೂ ಕೂಡ ಮಾಡಿ ತೀರ್ಪನ್ನು ಕೂಡ ಕೊಡುವಂತ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ. ಈ ಒಂದು ವೇಳೆ ಡ್ರೋನ್ ಪ್ರತಾಪ್ ಅವರ ಜೊತೆ ಕೂಡ ಚರ್ಚೆ, ವಾದ ವಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಚೆನ್ನಾಗಿಯೂ ಕೂಡ ಮಾತನಾಡಿಸ್ತಾರೆ. ನಿಮ್ಮ ಒಂದು ಆಟ ಚೆನ್ನಾಗಿದೆ, ಪೊಟೆನ್ಷಿಯಲ್ ಇದೆ, ಇದೇ ರೀತಿ ಚೆನ್ನಾಗಿ ಆಟವಾಡ್ಕೊಂಡು ಹೋಗಿ, ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಫ್ಯೂಚರ್ ಕೂಡ ಇದೆ, ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ, ತಲೆ ಕೆಡಿಸ್ಕೊಬಿಡಿ ಎಂಬ ಮಾತನ್ನು ಕೂಡ ಹೇಳ್ತಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಈಗ ಶ್ರುತಿ ಮೇಡಮ್ ಅವರ ಕಡೆಯಿಂದ ಕೂಡ ಸಪೋರ್ಟ್ ಸಿಕ್ಕಿದೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಡ್ರೋನ್ ಪ್ರತಾಪ್ಗೆ ಖುಷಿಯಾಗಿದೆ, thanks madam ಅಂತ ಕೂಡ ತಿಳಿಸ್ತಾರೆ. ಶ್ರುತಿ ಮೇಡಮ್ ಬಂದ ತಕ್ಷಣ ಒಂದು ರೀತಿಯಲ್ಲಿ ಎಲ್ಲರಿಗೂ ಕೂಡ ಗಾಬರಿ ಆಯಿತು. ಜಡ್ಜ್ ಅನ್ಕೊಂತಾರೆ, ಅಂದ್ರೆ ಇವರು ಗೆಸ್ಟ್ ಅನ್ಕೊಂತಾರೆ, ನೋಡ್ತಾರೆ ಅವರು ಜಡ್ಜ್ ಸ್ಥಾನದಲ್ಲಿ ಕೂತಿದ್ದಾರೆ, ತೀರ್ಪುಗಾರರಾಗಿದ್ದಾರೆ. ಕಿಚ್ಚ ಸುದೀಪ್ ಅವರ ಬದಲು ಅಂತ ಗೊತ್ತಾದ್ಮೇಲೆ ಇನ್ನಷ್ಟು ಎಲ್ಲರಿಗೂ ಕೂಡ ಟೆನ್ಷನ್ ಆಗಿ ಫುಲ್ ಕ್ಲಾಸ್ ಅನ್ನ ತಗೊಂಡಿದ್ದಾರೆ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳಿಗೆ. ಅಂದ್ರೆ ನಮ್ರತ ಅವರಿಗೆ, ತನೀಶ್ ಅವರಿಗೆ, ನಂತರ Vinay ಅವರಿಗೆಲ್ಲ ಕ್ಲಾಸನ್ನ ತಗೊಂಡಿದ್ದಾರೆ. ಆಮೇಲೆ ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ಸ್ವಲ್ಪ ಕ್ಲಾಸನ್ನ ತಗೋತಾರೆ, ಬಿಸಿ ಮುಟ್ಟಿಸ್ತಾರೆ. ನಂತರದಲ್ಲಿ ನಿಮ್ಮ ಆಟ ಚೆನ್ನಾಗಿದೆ, ಚೆನ್ನಾಗಿ ಆಡಿ, ಫೋಕಸ್ ಮಾಡಿ ಅಷ್ಟೇನೆ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ಚೆನ್ನಾಗಿ ಆಡಿ ಅಂತ ಕೂಡ ಪ್ರೋತ್ಸಾಹ ಹುಮ್ಮಸ್ಸನ್ನು ಕೂಡ ತುಂಬಿದ್ದಾರೆ ಶ್ರುತಿ ಮೇಡಮ್. ನಿಜಕ್ಕೂ ಸೂಪರ್ ಅಲ್ವಾ?